ಶಿಲ್ಪ,
ಬೆಂಗಳೂರಿಂದ ಯಾವಾಗ ಬಂದ್ರಿ?
ಈಗ ತಾನೇ ಬಂದೆ.
ಹೇಗಿದ್ದೀರಾ?
ನಾನ್ ತುಂಬಾ ಚೆನ್ನಾಗಿದ್ದೀನಿ, ನೀನ್ ಹೇಗಿದೀಯಾ?
ನಾನು ಚೆನ್ನಾಗಿದ್ದೀನಿ. ಹೌದು, ಬೆಂಗಳೂರಿಂದ ಬಂದೀರಾ? ಬರಗೈಲ್ ಬಂದಿರೋ ಅಥವಾ ನನಗೆ ಏನಾದ್ರೂ ಸ್ವಲ್ಪ ಕಾಣಿಕೆ ತಂದಿರೋ?
ಅದು ತರ್ಬೇಕಂತ ಮಾಡಿದ್ದೆ, ಯಾವ್ದೋ ನೆನಪಲ್ಲಿ ಹಾಗೆ ಬಂದ್ಬಿಟ್ಟೆ.
ಆದ್ರಿ ನನಗೇನು ತಂದಿಲ್ವಾ ನೀವು?
ತರದೆ ಹೋದ್ರೆ ಈ ಹುಡುಗಿಯರು ಸುಮ್ನೆ ಇರ್ತಾರ?
ತಂದಿದ್ದೀರಾ?
ಹೌದು.
ಏನದು ಕಾಣಿಕೆ?
ಕಣ್ ಮುಚ್ಚಿ ಕೈ ಮುಂದೆ ಮಾಡು.
ಏನು ಕರ್ಮರಾಜ್ ಅವ್ರು ಬಂದು ಬಹಳ ತಾತ ಕಾಣಿಸ್ತೆ.
ಈಗ ತಾನೇ ಬಂದೆ ಗೌಡ್ರೆ. ಅದು ನಿಮ್ಮ ಪ್ರೀತಿಗಾಗಿ.
ಓ,
ನಿಮ್ಮ ತಂಗಿಗೆ ಒಂದು ಉಡುಗೊರೆ ಕೊಡ್ಬೇಕಂತ ಬಂದಿದ್ದೆ.
ನೀವು ಬಹಳ ನೆನಪಿಡಿಯವ್ರ ಮತ್ತ ಹುಡುಗರು ಎತ್ತು ಕೊಡುದು.
ಅದ ಮಾಮ.
ಎಷ್ಟು ದಿನದ ನಡೆದಿಂದ ತಳ್ಳಾಟ ಕಳ್ಳಾಟ.
ಏ ಮಾಮ, ನಾವು ಬಲಾಗ ಒಂದು ಹಾದ ಕೇಳಿದಿಲ್ಲ, ಹಾದ.
ಹಾ.
ಅದು ಇಲ್ಲ.
ಕರ್ಮರಾಜ್ ಅವ್ರೆ, ನಾನು ಹೊರಗಡೆ ಸುತ್ತಾಡಕ್ ಹೋಗಿದ್ದೆ, ಒಂದ್ ಹಾಡು ಕೇಳಿ ಬತ್ತು.
ಹೌದಾ? ಅಷ್ಟೊಂದು ಚೆನ್ನಾಗಿತ್ತ ಗೌಡ್ರೆ?
ಬಹಳ ಚೆನ್ನಾಗಿತ್ತು. ಆ ಹಾಡನ್ನ ಕೇಳ್ತಾ ಇದ್ರೆ ಅದನ್ನ ನಿಮ್ ಬಾಯಲ್ಲೇನೆ ಕೇಳ್ಬೇಕಂತ ಅನಿಸ್ತಾ ಇದೆ.
ಹಾಗಾದ್ರೆ ಒಂದ್ ಅಲ್ಲ, ಹಾಗಾದ್ರೆ ಒಂದ್ಸಾರಿ ಹಾಡ್ಬೋದಲ್ಲ?
ಮಾಮ, ನಾನು ಹಾದಲಿ.
ಏ, ಚೆನ್ನಾಗಿ ಮಾತಾಡಕ ಬರೋದಿಲ್ಲ, ಮತ್ತೆ ನಾನು ಹಾಡಲಿ. ಇನ್ನ ಒಂದು ನಾಲ್ಕು ಡೈಲಾಗ್ ಹೇಳಿದ್ರೆ ಹೇಳ್ತೀವಿ. ಈ ಹಾಡ ಹಾಡ್ರಿ ಕವಿ ಕಟ್ರಿ ಅಂದ್ರೆ ಆಗಂಗ.
ಅದೇ ಕತ್ತೆ ಕತ್ತೆ ಹಾಡ್ಬೋದಲ್ಲ ಗೌಡ್ರೆ?
ಹಾದ ಹಾದ ಮಾಮ, ಅವನವನ ಜಮಖಂಡಿ ಕತ್ತಿದ ಹೈ ಹೈ ಹಂಗ ಹಾದ್ ಬಿದ್ದಿದ್ದಪ್ಪ.
ಹಂಗ ಹಾಡ್ಬಿಡ್ಲೆ?
ಹಾ, ಹಾದ.
ಆಯ್ತು, ಹಾಡ್ತೇನೆ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೇ ಚಂದವು ನಿನ್ನಂದ ಚಂದವು ನೀಲೇ ಲ ಲ ಲ ಲ ಲ ಲ ಲ. ಎಷ್ಟು ದಿನದಿಂದ ನಡೆದಿದೆ ತಳ್ಳಾಟ ಚೆಲ್ಲಾಟ. ದೋಸ್ತನಂತ ವರ್ಷಲೊಳಗ ಕರ್ಕೊಂಡ್ರೆ ದೋಸ್ತನ್ ತಂಗಿನ.
ಗೌಡ್ರೆ, ಉಂಡು ಮನಿ ಜಂತಿ ಹನ್ಸುವ ವ್ಯಕ್ತಿ ನಾನಲ್ಲ.
ಏ ಜಂದಿ ಒಂದೊಂದು ಎಣಸವಲ್ಲ ನೀ, ಹೋಲ್ಸೇಲ ಗುತ್ತಿಗೆಲ್ಲ ಹೊಡೆದು ಬಿಡ.
ಇನ್ನು ಮುಂದೆ ಮುಚ್ಚಿಟ್ರೆ ಪ್ರಯೋಜನವಿಲ್ಲ.
ಏನದು?
ಗೌಡ್ರೆ, ನಿಮ್ ತಂಗಿನ ನಾನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ.
ಏ ಭಿಕಾರಿ ನನ್ನ ಮಗನೇ, ನಿಮ್ಮ ಅಂತಸ್ತಲ್ಲಿ ನಮ್ಮ ಅಂತಸ್ತಲ್ಲಿ ನನ್ನ ತಂಗಿನ ಪ್ರೀತಿ ಮಾಡಿದನಂತ ಹೇಳ್ತಲ್ಲ, ನಾಚಿ ಬರೋದಿಲ್ಲ ನಿನ್ನ ಜನ್ಮಕ್ಕೆ.
ನಾಚಿಕೆ ಯಾಕೆ ಗೌಡ್ರೆ? ಪ್ರೀತಿಸುವ ಮನಸ್ಸಿತ್ತು, ಒಳ್ಳೆಯ ಹೃದಯ ಇತ್ತು, ಅದಕ್ಕಾಗಿ ಪ್ರೀತಿ ಮಾಡಿದೆ.
ಪ್ರೀತಿ ಮನಸ್ಸಿತ್ತು, ಒಳ್ಳೆ ಹೃದಯ ಇತ್ತು, ಸಾಕು ಮಾಡು ನಿನ್ನ ಹೃದಯನ. ನನ್ನ ತಂಗಿನ ಬೇಕಾಗಿದ್ದಲ್ಲ ನಿನಗೆ ಪ್ರೀತಿ ಮಾಡೋದಕ್ಕೆ.
ಗೌಡ್ರೆ, ಸುತ್ತಿ ಬಳಸಿ ಮಾತನಾಡಿ ಅಭ್ಯಾಸವಿಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಮ ತಂಗಿಯನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ದಯವಿಟ್ಟು ಈ ವಿಷಯದಲ್ಲಿ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಗೌಡ್ರೆ. ಶಿಲ್ಪಾಳಿಗೋಸ್ಕರ ನೀವ್ ಏನ್ ಹೇಳಿದ್ರು ಮಾಡ್ತೀನಿ. ಶಿಲ್ಪಾಳಿಗೋಸ್ಕರ ನಿಮ್ ಕೈ ಮುಗಿತೀನಿ, ಶಿಲ್ಪಾಳಿಗೋಸ್ಕರ ನಿಮ್ ಕಾಲ್ ಬೀಳ್ತೀನಿ.
ಹೇ ಹೃದಯ, ಇದೇನು ಶಿಕ್ಷೆ?
ಪ್ರೀತಿ ಬಯಸ ಇದೇ ಪರೀಕ್ಷೆ.
ತಂದಾಲಿ ತಾನೋ ತಾಲಿ ತಂದಾನೋ.
ಅಲ್ರಿ ಕರ್ಮರಾಜ್ ಅವರೇ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ಒಂದ್ ಸಣ್ಣ ಟೇಸ್ಟ್ ಮಾಡಿ.
ಹಾಗಾದ್ರೆ ಇಲ್ಲಿವರೆಗೆ ಮಾಡಿದ್ದು ನಾಟಕ ರೀ?
ನಾಟಕ. ಇಂಥ ಹಳೆ ಎಲ್ಲರಿ ಸಿಗ್ತಾನೆ.
ಹಾಗಾದ್ರೆ ಇನ್ ಮುಂದೆ ನಾನು ನಿಮಗೆ ಮಾಮ ಅನ್ಬೋದೆ?
ಮಾವ ಅನ್ಬೇಡ್ರಿ, ಬೇಕಂದ್ರ ಬಾಯಿ ತುಂಬಾ ಮಾವನವ್ರೇ ಅನ್ರಿ. ಮಾವ ಅಂದ್ರ ಅವ ಹಿಂಗ ಮಾಡ್ತಾನ.
ಹೌದು ಗೌಡ್ರಿ, ನಂದು ತುಂಬಾ ಆಸ್ತಿ ಇದೆ, ನಾನು ಮದುವೆ ಆಗ್ತೀನಿ.
ಏನಂತ?
ಆಸ್ತಿ ಐತೆ.
ಆಸ್ತಿ ಐತೆ.
ಎತ್ತ ಕೇಳ ಮಂಗ್ಯಾನ ಮಗಂದು.
ಅಂದಾಗೆ ಕರ್ಮರಾಜ್ ಅವರೇ, ನಿಮ್ಮ ಆಸ್ತಿ ಎಷ್ಟಿದೆ?
8 ಎಕರೆ ಇದೆ ಗೌಡ್ರಿ.
8 ಎಕರೆ?
ಎಂತ ಎಕರೆ ಬರೀ ನಮ್ಮ ಮಾಮ ಅಂದ ಬೈಕನೈತು ಮಾದಾಯ.
8 ಎಕರೆ ಪೈಖಾನೆನ? ಹಂಗಾದ್ರೆ ಅದ್ರೊಳಗ್ ಬೋಗಾಣೆ ಅಂತ.
ಇಲ್ಲ ಇಲ್ಲ ಕರ್ಮರಾಜ್ ಅವ್ರೆ, ಹಂಗಿಲ್ಲ. 8 ಎಕರೆ ಗ್ರೌಂಡ್ ಐತಿ, ಒಂದ್ ಕಡೆ ಮೂಲ್ಯಾಗ ಪಾಯ್ಖಾನೆ ಐತಿ. ವಾಕಿಂಗ್ ಹೋಗೋದು, ಕೂತ್ ಬರೋದು.
ನಾ ಅದ ಅನ್ಕೊಂಡಿ, 8 ಎಕರೆ ಪೈಖಾನೆ ಅಂದ್ರೆ ನಾ ಅದ್ರೊಳಗೆ ಎಂತೆಂತ ಬೋಗಾಣಿ ಇರ್ಬೇಕು ಅಂತೇಳಿ.
ಅದು ಎಂತಿಂತ ಭಗವಾನ್ ಇರ್ಬೇಕು, ಅದಕ್ಕೆ ಕುಂದವ್ ಎಂತೆಂತ ಇರ್ಬೇಕು, ಅದು ಎತ್ತ ಕುಂದಿರ್ತಿರ್ಬೇಕು. ಮಾಮ, ಒಂದ್ ಕೆಲಸ ಮೊದ್ನು ಒಂದ್ ಕ್ಯಾದಿ ಬ್ಯಾಗ್ನಾಗ ಲಬ್ಬರ್ ಹಾಕಿ ಕೊತ್ ಕೊತ್ ಕುಂದ್ ನಾವು ಅದು ಅಲ್ತಿ ಮಾಡ್ಕೋತ ಸಂಶೋಧನೆ ಮಾಡ್ಕೋತ ಹೋಲಿ ಹೊಯ್ಕೋತ.
ಹೋಗ್ಲಿ ಕರ್ಮರಾಜ್ ಅವರೇ, ಆಸ್ತಿ ಯಾರ ಹೆಸರಲ್ಲಿ ಇದೆ?
ಅದು ನಮ್ಮ ಅಣ್ಣನ ಹೆಸರಿಗಿದೆ.
ಮತ್ತೆ ನಿಮ್ಮ ಹೆಸರಲ್ಲಿ?
ಹನುಮಪ್ಪನ ಗುಡಿ ಪೂಜೆನಕೈತಿ ಮಮ ಅವಂಗ. ಶನಿವಾರಕ್ಕೊಮ್ಮೆ ಏನ್ ಬರ್ತತ್ಲೆ ಬಾ ಅನ್ನೋದು, ಅದನ್ನ ಫ್ರಿಜ್ನಾಗಿತ್ತ ತಿತ್ತ ನಾವ.
ಐತೆ ಅವ್ರ ಆಸ್ತಿ.
ಹಿಂಗೈತಿ.
8 ಎಕರೆ ಆಸ್ತಿ ಹೇಳ್ಯಾರ. ಕರ್ಮರಾಜ್ ಅವ್ರೆ, ಆಸ್ತಿ ಯಾರ ಹೆಸರಲ್ಲಿ ಐತೆ ಅಂದ್ರಿ?
ಅಣ್ಣನ ಹೆಸರಿಗಿದೆ ಗೌಡ್ರಿ.
ನಿಮ್ಮ ಹೆಸರಲ್ಲಿ ಏನೂ ಇಲ್ಲ?
ಏನಿಲ್ಲ ಗೌಡ್ರಿ.
ನನ್ನ ತಂಗಿ ಮದುವೆ ಆಗ್ಬೇಕಾದ್ರೆ ನಾ ಹೇಳ್ದಂಗೆ ಕೇಳ್ತೀರ?
ಶಿಲ್ಪಾಳಿಗೋಸ್ಕರ ನೀವು ಏನ್ ಹೇಳಿದ್ರು ಕೇಳ್ತೀನಿ ಗೌಡ್ರಿ.
ಏನ್ ಹೇಳಿದ್ರು ಕೇಳ್ತೀರ?
ಹೌದು ಗೌಡ್ರಿ.
ಏನಾದ್ರೂ ಅಭ್ಯಾಸ?
ಯಾವುದು?
ಶಿಲ್ಪನ್ಗೋಸ್ಕರ ಏನ್ ಮಾಡ್ತೀರಿ?
ಅಲ್ಲ, ನಾನು ಡ್ರಿಂಕ್ಸ್ ಅದು ಮಾಡಲ್ಲ ಗೌಡ್ರಿ.
ಸೊನ್ನೆ ಮಾಡಿದ್ರಲ್ಲ?
ಅವ್ರು ಸಿಗ್ನಲ್ ಕೊಡ್ತಾ ಇದ್ದಾನೆ. ಬೇಕಾದ್ರೆ ಗೌರೀಶನ್ ಕರೆದು ಕೇಳಿ ಗೌಡ್ರಿ.
ಗೌರೀಶ, ಏ ಗೌರೀಶ.
ಈ ಕೈ ಕರ್ನಾಟಕದ ಆಸ್ತಿ, 5 ಕೋಟಿ ಕನ್ನಡಿಗರು ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಕೈ ನೋವಾಕತಿ.
ಏನಾಕೈತೆ?
ಏನಾಕತಿ ಅಣ್ಣ?
ಮುಷ್ಟಿ ಮಾಡಿ ಹೊಡೆದ್ರ ಹಂಗಾಗುದ ಅದ. ನಮಸ್ಕಾರ.
ಗೌರೀಶ.
ಓರಿ.
ಅಳಿಯಂದ್ರು.
ಯಾಪ ಇವ್ರು ಸಣ್ಣ ಗೌಡ್ರ ಆದ್ರು?
ಸಣ್ಣ.
ನಮಸ್ಕಾರ ರೀ.
ನಮಸ್ಕಾರ, ನಮಸ್ಕಾರ.
ನೀವು ಗೌಡ್ರ ನಾನು ಒಳ್ಳೆ ನಮಸ್ಕಾರ ನಮಸ್ಕಾರ ಅನ್ನಕೈತಿ ನಾನು.
ಗೌಡರು ಶಬ್ದದೊಳಗಟ್ಟು ಶಕ್ತಿ ಐತಿ.
ಗೌಡ್ರ ಗತ್ತ ಅಂತದ ಅಲ್ಲಿ.
ಆ ಗತ್ತಿನ ಮೇಲೆ ತೆಗದ ನಮಸ್ಕಾರ.
ನಿಮ್ಮ ಗತ್ತ ಅಂತ.
ಹಾ, ಅಂತ ಗತ್ತ.
ಆಯ್ತಾಯ್ತ್ರಿ.
ಊರಾಗ ಮಂದಿ ಅನ್ಸ್ಬೇಕಲ್ಲ.
ಅನ್ಸ್ಬೇಕ್ರಲ್ಲ. ಅವ್ರಿಗೆ ಏನ್ ಬೇಕತ್ರಿ?
ಹಳೇಂದ್ರು ಏನ್ ತಗೋತಾರ ಕೇಳು.
ಸರಿ ಕುಡಿತಾರನ್ರಿ ಇವ್ರು? ಕುಡಿಬೇಕು.
ಕೇಳ.
ಅವರಲ್ಲಿರುವಂತ ಚಟ ನಿಮ್ಮಲ್ಲಿರುವಂತ ಚಟ ಹೌದು, ಒಂದ್ಕೊಂದ್ ಹೊಂದಾಣಿಕೆ ಲಘುವಾಕ ಅನುಕೂಲ ಅಲ್ಲ ಅಂತ ಮಾಡ್ಕೋರಿ ಪಾಪ.
ನಾವು ಕಲಿ. ಅವ್ರಿಗೆ ಕಲ್ಸ.
ನಾ ಕೇಳ್ತೀನಿ.
ವ್ಯವಸ್ಥೆ ಮಾಡ.
ಏನ್ ಯಾವ ತೋತಿಯ?
ಸ್ಕಾಚ್.
ಯಾವ್ದ?
ಸ್ಕಾಚ್.
ಕರೆಂಟ್ ಹಿಡಿತೆ?
ವ್ಯಾಟ್ 69.
ವಾಚ್ ಕಟ್ಕೋತಿ?
ಏ ಗೌರೀಶ, ವ್ಯಾಟ್ 69 ಸ್ಕಾಚ್.
ಇವೆಲ್ಲ ಸರಿಯದ ಸರ್ ಇವ?
ಹೌದು.
ನಾವು ಅಷ್ಟು ದೂರ ಹೋಗಿಲ್ಲಪ್ಪ.
ಹಾ.
ಏನಿದ್ರು ನಮ್ಗೆ ಒರಿಜಿನಲ್ ಚಾಯ್ಸ, ಹಾವೇಡ್ಸ, ಓಟಿ, ಆಮೇಲೆ BP whisky, ಬೀರ ಇಂಥವೆಲ್ಲ ಕೇಳ್ರ.
ಹೌದಾ?
ಓಟಿ ಕುಡಿಲ್ಲ, ಗೋಟಿ ನಿಂದ್ರಕ್ಕೆ.
ಇರ್ಲಿ, ಯಾವ್ದಾದ್ರು ತೊಂಬ.
ಹಾ, ಬಟ್ ಯಾವ್ದು ಬೇಕಾದ ನಾ ತಂದದ್ ನೀ ಕುಡ್ದ ತಿಳ್ಕೊನಿ. ಅಜ್ಜ ಹೆಂಗ ಒಬ್ಬ ಅವ್ನ ಪೃಥಕ ಒದರಾತನ್ಲ ಬೆಳ್ಳ ಬೆಳಗ ಹಂಗ ಒದರ್ತೀನಿ ನೋಡಕ್ ತರ್ತೀನಿ. ಆಹಾ ಆಹಾ.
ಗೌರೀಶ, ಎಷ್ಟು ಸ್ಮೆಲ್ ಬರತೈತಿ ಹೊಲಸು.
ಈಗ ನಿನ್ನ ಕೈಯಾಗ ಬಂದಿಲ್ಲ ಬರ್ತಾ ಸ್ಮೆಲ್.
ತುಂಬಾ ಹೊಲಸು ನಾರ್ತಾ ಇದೆ ಗೌರೀಶ.
ನಿನ್ನ ಇಲ್ಲಿ ಆ ಅಜ್ಜ ಬಂದು ನಿನ್ನ ಕೇಳಿದಂದ್ರೆ ನಿನ್ನ ಕಿವಿ ಮಾಡಿ ಹೊಡೆದ ಬರ್ತಾನೆ ನಾವು.
ಯಾಕ?
ಅಲ್ಲ, ರೊಕ್ಕ ಕೊಟ್ರೆ ಸೆರೆ ಕುಡ್ದಿ ಅತಿ ಬೆಳ್ಳ ಬೆಳಗ್ ಒದಿರಿ ಮತ್ತ ಸೆರೆನ ಆರ್ತೈತೆ ಅಂದ್ರೆ ಕೇಳ ನಾವು ನೀನು. ಕುಡಿಯೋ ಮಾರ ಕುಡಿ, ರೊಕ್ಕ ಕೊಡೋದು ಅದಕ್ಕ.
ಅಲ್ಲ, ಸ್ಮೆಲ್ ಬರ್ತದೆ.
ಒಂದ್ ತಗಲ ಮಾಡಿ ನಾನು ಮೂಗ್ ಹಿಡಿತೀನಿ, ನೀ ಕುಡಿ, ಉಸುಲು ಬಿಡ್ಬೇಡ.
ಸಿಗರೇಟ್ ನಿಮ್ಮ ಅಪ್ಪ ಹಚ್ತಾರಣ.
ಗೌರೀಶ.
Cigarette, cigarette, cigarette.
ತುಂಬಾ ಮಜವಾಗಿದೆ ಗೌಡ್ರೆ.
ಏ, ಹುಗಿ ಹತ್ ಬಿಡ್ರಿ, ನಮ್ಮನ್ನ ಬೈತಾರ ಅವ್ರ.
ಅಲ್ಲಲ್ಲೇ ಗೌರೀಶ, ಏನಾರ ತಗೊಂಡ ಬಾ ಅಂದ್ರೆ ಎಲ್ಲ ಟೇಸ್ಟ್ ಮಾಡಿ ಕೊಡ್ತೇನೆ.
ಏನ್ ಹೊಲಸ್ ಚಟ ಮಾಡ್. ಇಲ್ರಿ, ಅವ್ನು ಸೀದಾ.
ಎಲ್ಲದ್ರಾಗನು ಇದ್ರಾಗ ಅಟ್ಟನ.
ಗೌಡ್ರೆ, ಸಿಗರೇಟ್ ಏನೋ ಸಿಕ್ತು, ಯಾವ್ದಾದ್ರು ಒಂದು ಬುಲ್ಬುಲ್ ಬಂದಿದ್ರೆ.
ಗೌರೀಶ, ಹಳೆಯಂದ್ರು ಪವಿತ್ರ ಆದ್ರು.
ಆದ್ರಲ್ರಿ.
ಧೂಮಪಾನ ಕಲಿತ್ರು.
ಅದನ್ನೂ ಕಲಿತ್ರು.
ಸರಿ ಕುಡಿದು ಕಲಿತ್ರು.
ಎಲ್ಲ ನಮ್ ಕೈಯ ಸಿಕ್ಕವ್ರನ್ನ ಏನೇನ್ ಕಲಿತಾರೋ. ಇನ್ನೊಂದು ಉಳ್ದೈತೆ ಅವ್ರು ಕಲಿದ, ಅದನ್ನ ಕಲಿಸ್ಬಿಡ್ತೀನಿ ಅಂತ ನಾನು ನೇತೃತ್ವ ಅದನ್ನ ಕಲ್ಕೊಂಡು ಹೋಲ್ಲ ಅವ್ರು.
ಬುಲ್ಬುಲ್ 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 ಕರ್ಸ್.
ಹಾ. ಅವ್ರ ಕಬ್ಬಿನ ಸೈಜನ್ ಮುಗಿತ್ರಿ, ಮಹಾರಾಷ್ಟ್ರ ಹೋದ್ರ ಅವ್ರು.
ಏನ ಅರ್ಧಂಬರ್ಧ ಉಳಿದಿರ್ತಾವ ನೋಡ.
ಬುಲ್ಬುಲ್ ಅಂದ್ರೆ ಯಾರು? ಯಾರಿಗೆ ನಾತ ನೀವು?
ಡ್ಯಾನ್ಸರ್, ಡ್ಯಾನ್ಸ್.
ಡ್ಯಾನ್ಸರ್ಗೆ ಬುಲ್ಬುಲ್ ತಾನ ನೀವು ಅವ್ರಿಗೆ?
ರಂಬೆ ಊರ್ವಶಿ.
ಓಹೋ ಹೋ, ಬಾಳ ಸುಧಾರಿಸಿದ ಹಂಗಾರ ಅಣ್ಣ.
ಕರ್ಸ.
ಯಾವ ಲಸ್ಮವ, ಬಾ ಗುಲ್ಬುರ ಲಸ್ಮವ, 9 ನಂಬರ್ ಟೇಬಲ್ ನೋಡ್ ಬಾ ಇವ.